Praise Lord, hallelujah. ಎಲ್ಲರಿಗೂ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಈ ಒಂದು ಚಾನಲ್ಗೆ ಹೊಸ ವಿಡಿಯೋದಲ್ಲಿ ಬೆಳಗಿನ ಜಾವದಲ್ಲಿ ಸಂತೋಷದಿಂದ ಸ್ವಾಗತಿಸುವನಾಗಿದ್ದೇನೆ. ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಪ್ರಿಯರೇ, ಒಂದು ಬೆಳಗಿನ ಜಾವವನ್ನು ನಾವು ಕಾಣ್ತಾ ಇದ್ದೇವೆ, ಹಾಸಿಗೆ ಮೇಲಿಂದ ಎದ್ದಿದ್ದೇವೆ. ಇದು ಕಂಪ್ಲೀಟ್ಲಿ ದೇವರ ಅಮೂಲ್ಯವಾದ ಕೃಪೆ. Only because of the grace of God we could able to see this new day. Amen. ಈ ಬೆಳಗಿನ ಜಾವದಲ್ಲಿ ದೇವರ ವಾಕ್ಯವನ್ನು ಕೇಳುವುದಕ್ಕೆ ನಿಮ್ಮೆಲ್ಲರನ್ನ ನಾನು ಸ್ವಾಗತಿಸ್ತೇನೆ. ಇವತ್ತಿನ ಒಂದು ದಿನದಲ್ಲಿ ದೇವರ ಒಂದು ವಾಕ್ಯವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತಿನ ವಾಕ್ಯ ಏನಂದರೆ, ನಮ್ಮ ದೇವರು ನಮ್ಮನ್ನು ಬಿಡಿಸುವವನಾಗಿದ್ದಾನೆ. ಎಲ್ಲ ಸಮಸ್ಯೆಗಳಿಂದ ಬಿಡಿಸುವಂಥ ದೇವರು. ದಾನಿಯೇಲ್ 3ನೇ ಅಧ್ಯಾಯ 17ನೇ ವಚನ ಹೇಳ್ತದೆ, Daniel chapter 3 verse 7, ನಾವು ಆರಾಧಿಸುವ ದೇವರಿಗೆ ಚಿತ್ತವಿದ್ದರೆ ಆತನು ಧಗಧಗನೆ ಉರಿಯುವ ಆವಿಗೆಯೊಳಗಿಂದ ನಮ್ಮನ್ನು ಬಿಡಿಸಬಲ್ಲನು, ಹೇಗೂ ನಿನ್ನ ಕೈಯಿಂದ ನಮ್ಮನ್ನು ಬಿಡಿಸುವನು. ಆಮೇನ್. ಶದ್ರಕ್, ಮೆಷಕ್, ಅಬೇದ್ನೆಗೋ ರಾಜನಿಗೆ ಹೇಳ್ತಾ ಇದ್ದಾರೆ, ರಾಜನೇ, ದೇವರು ನಮ್ಮನ್ನು ಈ ಬೆಂಕಿಯಿಂದ, ಈ ಬೆಂಕಿಯ ಆವಿಯೊಳಗಿಂದ ಬಿಡಿಸಬಲ್ಲನು, ನಿನ್ನ ಕೈಯಿಂದ ನಮ್ಮನ್ನು ದೇವರು ಬಿಡಿಸಬಲ್ಲನು. ಆಮೇನ್, ಬಿಡಿಸುವನು. ನೋಡಿ, ಅವ್ರ ನಂಬಿಕೆ ಎಷ್ಟು ದೃಢವಾಗಿದೆ. ಕರ್ತನು ನಮ್ಮನ್ನು ನಡೆಸುವುದು ಮಾತ್ರವಲ್ಲದೆ ತಪ್ಪಿಸಿ ಬಿಡುಗಡೆಗೊಳಿಸ್ತಾನೆ. ಹೌದು ಪ್ರಿಯರೇ, ಶದ್ರಕ್, ಮೆಷಕ್, ಅಬೇದ್ನೆಗೋ ಇವರ ನಂಬಿಕೆ ಮಾತ್ರವಲ್ಲದೆ ಸಾಕ್ಷಿಯಾಗಿ ಉಳಿಯಿತು. ಇವತ್ತಿನವರೆಗೂ ಅವರ ಆ ಒಂದು ಸಾಕ್ಷಿಯ ಬಗ್ಗೆ, ಆ ಒಂದು ನಂಬಿಕೆ ಬಗ್ಗೆ ನಾವು ಓದ್ತಾ ಇದ್ದೇವೆ. ಒಂದು ಕಡೆ ರಾಜನ ಕೋಪದಿಂದ ದೇವರು ಕಾಪಾಡಿದ, ಮತ್ತೊಂದು ಕಡೆ ಅಗ್ನಿಯ ಜ್ವಾಲೆಯಿಂದಲೂ ಕೂಡ ಬಿಡಿಸಿದ. ವಾವ್, ಆಮೇನ್. ಇಂದು ಕರ್ತನು ನಿಮ್ಮನ್ನು ಯಾವುದರಿಂದ ಬಿಡಿಸಬೇಕು? ಯಾವ ಸಮಸ್ಯೆ ಇದೆ ನಿಮಗೆ? ಸಾಲದ ಸಮಸ್ಯೆ ಇದೆಯಾ? ಅವಮಾನದ ಪ್ರಾಬ್ಲಮ್ ಇದೆಯಾ? ಕೆಲಸ ಇಲ್ವಾ ನಿಮಗೆ? ವ್ಯಾಧಿಯಿಂದ ಬಳಲ್ತಾ ಇದ್ದೀರಾ? ಕಠೋರವಾದ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ? ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸ್ತಾ ಇದ್ದೀರಾ? ಇವೆಲ್ಲವುಗಳಿಂದ ದೇವರು ನಿಮಗೆ ಬಿಡಿಸಬಲ್ಲನು. ಆಮೇನ್. ನೀವು ನಂಬುವುದಾದರೆ ದೇವರು ಎಲ್ಲ ಸಮಸ್ಯೆಗಳಿಂದ ನಿಮಗೆ ಬಿಡುಗಡೆ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಯಾವುದೇ ಸಮಸ್ಯೆ ಇದ್ದರೂ ಕೂಡ ದೇವರು ನಮ್ಮನ್ನು ಬಿಡಿಸ್ತಾನೆ. ಆಮೇನ್, ಆಮೇನ್ ಹೇಳ್ತೀರಾ? ಅದಕ್ಕೆ ನಾವು ಆತನನ್ನು ಬಿಡುಗಡೆ ನಾಯಕ ಅಂತ ಕರಿತೇವೆ. ಎಸ್, ಆಮೇನ್. ಮಗನು ನಿಮ್ಮನ್ನು ಬಿಡುಗಡೆ ಮಾಡಿದ್ದರೆ ನಿಜವಾಗಿ ನಿಮಗೆ ಬಿಡುಗಡೆಯಾಗುವುದು. ನಾವು ಸತ್ಯವೇದದಲ್ಲಿ ನೋಡ್ತೇವೆ, ಯೋಹಾನ್ 3ನೇ ಅಧ್ಯಾಯದಲ್ಲಿ 3ನೇ ಅಧ್ಯಾಯದ ಯೋಹಾನ್ 8ನೇ ಅಧ್ಯಾಯದ 36ನೇ ವಚನದಲ್ಲಿ, ಯೋಹಾನ್ 8ನೇ ಅಧ್ಯಾಯ 36ನೇ ವಚನದಲ್ಲಿ ಹೇಳ್ತಾ ಇದೆ. ಆಮೇಲೆ ಯೋಹಾನ್ 8:32 ಹೇಳುತ್ತೆ, ಸತ್ಯವನ್ನು ತಿಳಿದುಕೊಳ್ಳುವಿರಿ ಮತ್ತು ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುವುದು. ಆಮೇನ್, ಆಮೇನ್.
2 ಕೊರಿಂಥ 3ನೇ ಅಧ್ಯಾಯ 17ನೇ ವಾಕ್ಯ ಹೇಳುತ್ತೆ, ಕರ್ತನು ದೇವರ ಆತ್ಮನೇ. ಕರ್ತನ ಆತ್ಮನು ಎಲ್ಲಿದ್ದಾನೋ ಅಲ್ಲಿ ಬಿಡುಗಡೆ ಉಂಟು. ಎಸ್, ದೇವರ ಆತ್ಮನು ಇರುವಲ್ಲಿ ಬಿಡುಗಡೆ ಉಂಟು. ನಿಮಗೆ ಬಡತನದಿಂದ ಬಿಡುಗಡೆ ಬೇಕಾ? 2 ಕೊರಿಂಥ 8:9 ಹೇಳುತ್ತದೆ, ಆತನು ಶ್ರೀಮಂತನಾಗಿದ್ದರೂ ನಮ್ಮನ್ನ ಶ್ರೀಮಂತ ಮಾಡುವುದಕ್ಕೋಸ್ಕರ ನಮಗಾಗಿ ಬಡವನಾದನು. ಈ ವಾಕ್ಯವನ್ನು ನಂಬಿಕೆಯಿಂದ ಅರಿಕೆ ಮಾಡ್ರಿ. ನನಗೋಸ್ಕರ ದೇವರು ಹೇಳಿದಾನಂತ ಅರಿಕೆ ಮಾಡ್ರಿ. ಆತನು ಐಶ್ವರ್ಯವಂತನಾಗಿದ್ದು ತಾನು ಬಡತನದಲ್ಲಿ ಸೇರುವುದರಿಂದ ನೀವು ಐಶ್ವರ್ಯವಂತರಾಗಬೇಕೆಂದು ನಿಮಗೋಸ್ಕರ ಬಡವನಾದನು. ಎಸ್, ಕ್ರಿಸ್ತನಲ್ಲಿ ನಾವು ಶ್ರೀಮಂತರು ಪ್ರಿಯರೇ. ಇನ್ನೊಂದು ವಾಕ್ಯದಲ್ಲಿ ನಾವು ನೋಡ್ತೇವೆ, ಆತನು ನಮ್ಮ ಬೇನೆಗಳನ್ನು ತಾನೇ ತೆಗೆದುಕೊಂಡು ನಮ್ಮ ರೋಗಗಳನ್ನು ಹೊತ್ತುಕೊಂಡನು, ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ಎಸ್, ಯೆಶಾಯ 53:5, 1 ಪೇತ್ರ 2:24 ಹೇಳುತ್ತೆ, ಆತನ ಬಾಸುಂಡೆಯಿಂದ ನಮಗೆ ಗುಣವಾಯಿತು. ರೋಗಗಳಿಂದ ನಮಗೆ ಗುಣಪಡಿಸುವಂಥ ದೇವರು, ಶಾಪದಿಂದ ಕೂಡ ನಮಗೆ ಬಿಡಿಸುವಂಥ ದೇವರು. ಧರ್ಮೋಪದೇಶಕಾಂಡ 23:5, ಗಲಾತ್ಯ 3:13, ಪ್ರಕಟಣೆ 22:3 ನಾವು ನೋಡ್ತೇವೆ. ನಮ್ಮ ಶಾಪಗಳನ್ನು ತಾನು ಹೊತ್ತುಕೊಂಡು ನಮ್ಮನ್ನು ಬಿಡಿಸಿ ಕಾಪಾಡಿದನು. ನಮ್ಮ ಶಾಪ ತಾನು ಹೊತ್ತುಕೊಂಡ, ನಮ್ಮ ಶಾಪಗಳನ್ನು ಆಶೀರ್ವಾದವಾಗಿ ಮಾರ್ಪಡಿಸಿದ. ಎಸ್, ದೇವರು ಇವತ್ತು ನಿಮ್ಮನ್ನು ಕೂಡ ಬಿಡಿಸಲಿಕ್ಕೆ ಶಕ್ತನಾಗಿದ್ದಾನೆ. ಹಲ್ಲೆಲೂಯಾ. ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. Hallelujah, praise Lord. 1 ಯೋಹಾನ 1:9 ಹೇಳುತ್ತೆ, ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತನು ನಂಬಿಗಸ್ತನು ನೀತಿವಂತನೂ ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವನು. ನಾವು ಒಪ್ಪಿಕೊಂಡು ಅರಿಕೆ ಮಾಡಿದರೆ ದೇವರು ನಮ್ಮನ್ನು ಕ್ಷಮಿಸಲಿಕ್ಕೆ ಶಕ್ತನಾಗಿದ್ದಾನೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಪ್ರೀತಿಯುಳ್ಳ ದೇವರೇ, ಈ ವಾಕ್ಯದ ಮೂಲಕವಾಗಿ ನಿನ್ನ ಪ್ರಿಯ ಮಕ್ಕಳನ್ನು ಆಶೀರ್ವಾದ ಮಾಡು ದೇವರೇ. ಇವರಿಗೆ ನೀನು ಬಿಡಿಸುವಂಥ ದೇವರು, ಎಲ್ಲ ಸಮಸ್ಯೆಗಳಿಂದ, ಯಾವ ಯಾವ ಸಮಸ್ಯೆಗಳಲ್ಲಿ ಹಾದು ಹೋಗ್ತಾ ಇದ್ದಾರೋ ಆ ಎಲ್ಲ ಸಮಸ್ಯೆ, ಕೇಡು, ಅಪಾಯಗಳಿಂದ ಇವರನ್ನ ತಪ್ಪಿಸಿ ಇವರನ್ನ ರಕ್ಷಿಸುವಪ್ಪ ದೇವರೇ. ಇವರಿಗೆ ಜಯ ಕೊಡು, ಬಿಡುಗಡೆ ಕೊಡು. ಯೇಸುವಿನ ನಾಮದಲ್ಲಿ ಇವರನ್ನು ನಿನ್ನ ಕರಗಳಿಗೆ ಒಪ್ಪಿಸುತ್ತೇವೆ. ಇವತ್ತು ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯ ಕೊಡಬೇಕೆಂಬುದಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ತಂದೆ. ಆಮೇನ್, ಆಮೇನ್.